ಗೊತ್ತಾಗಪ್ಪ ಎಲ್ರಿಗೂ ಸಂವಿಧಾನ ಗೊತ್ತಾಗ್ಲಿ ಸಂವಿಧಾನ ಈಗ ನಿಮ್ಗೆ ಹಕ್ಕುಗಳೇ ಗೊತ್ತಿರ್ಲಿ ಅವ್ರೆ ನಿಮ್ಮ ಹೆಂಗೆ ಪಡ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ನಿಮ್ಗೆ ಅಂತ ಗೊತ್ತಾಗ್ಬೇಕು ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕುಗಳು ಗೊತ್ತಾಗಬೇಕಲ್ಲ ಜೊತೆಗೆ ಆರ್ಟಿಕಲ್ ಫಿಫ್ಟೀನ್ ಒನ್ ಎ ಬಾಧ್ಯತೆಗಳು ಅಂತ ಇರ್ತದೆ ಡ್ಯೂಟೀಸ್ ಆ ಬಾಧ್ಯತೆ ನಿಮ್ಗೆ ಒಡ ಗೊತ್ತಿದ್ದೆ ಹೊರಗೆ ಏನು ಗೊತ್ತಾಗುತ್ತೆ ಈಗ ಉಲ್ಭೂತ ಹಕ್ಕುಗಳಿಗೆ ಸೆವೆನ್ ಫ್ರೀಡಮ್ಸ್ ಕೊಟ್ಟಿದ್ದಾರೆ ಅವೆ ಗೊತ್ತಿದ್ದಿರೋದರಿಂದ ಆಗ್ತದೆ ನಿಮಗೆ ಫ್ಲೋಪ್ ಬಿ ಫ್ಲೋಪ್ ಎಕ್ಸ್‌ಪ್ರೆಷನ್ ಒದಗತಕ್ಕಂತ ಹಕ್ಕು ಕಲಿತತಕ್ಕಂತದ್ದು ಇದೆಲ್ಲ ಗೊತ್ತಾಗುವುದಿಲ್ಲಾ ಮತ್ತೆ ಸಂವಿಧಾನ ಗೊತ್ತಿರ್ಬೇಕಲ್ಲ ಎಲ್ರಿಗೂ ಗೊತ್ತಾಗ್ಬೇಕಲ್ಲ ಅದಕ್ಕೆ ಆ ಕೆಲಸ ಒಳ್ಳೆ ಕೆಲಸನ ಮಾಡ್ತಾ ಇದ್ದಾರೆ ನಾವು ಮನುಷ್ಯರಲ್ವಾ ಕುವೆಂಪು ಏನ್ ಹೇಳ್ತಾರೆ ಹುಟ್ಟುವಾಗ ಎಲ್ಲರೂ ಮನುಷ್ಯರಾಗೆ ಎಲ್ಲ ಸಮಾನರಾಗಿ ವಿಶ್ವ ವಿಶ್ವಮಾನವರಾಗಿ ಬಿಡ್ತೀವಿ ಬೆಳೀತಾ ಬೆಳೀತಾ ಅಲ್ಪಮಾನವರಾಗಿ ಬಿಡ್ತೀವಿ ಯಾಕೆ ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕು ದ್ವೇಷಿಸಬೇಕು ಹಾ ಅವನು ಜಾತಿ ಯಾವುದು ಅಂತ ದ್ವೇಷಿಸಕಾಗಲಿ ಅಂತ ಅವನು ಅಷ್ಟು ಅಂತ ದೋಷ ದ್ವೇಷಿಸಕಾಗಲಿ ಅಂತ ನಾನು ಮೇಲ್ಜಾತಿ ಅವನು ಅಂತ ಹೇಳಿ ಇಲ್ದಿರೋ ಅಂತ ಗೌರವ ಏನಲ್ಲ ಸಂವಿಧಾನದಲ್ಲಿ ಕೊಡದೇ ಇರತಕ್ಕಂತ ಗೌರವವನ್ನೆಲ್ಲ ಪಡೆಕೊಳ್ಳತಕ್ಕಂತ ಹಾ ಜಾತಿ ಯಾವುದು ಜಾತಿ ಯಾವುದು ಅಂತ आर्थिकवा सामिकवा समय अलग बाबा साहेब अंबेडर बरी स्वातंत्र स्वातंत्र यशस्वी आगे आर्थिक स्वातंत्र स्वातंत्र निर्माण साध ಸಮಸಮಾಜ ಆಗ್ಬೇಕಲ್ಲ ಆಗ್ಬೇಕ ಬೇಡ ಅಸಮಾನ್ ಅಸಮಾನ ಇರ್ತಕ್ಕಂಥ ಸಮಾಜ ಆಗ್ಬೇಕ ಈಗ ನೀವೆಲ್ಲ ವಿದ್ಯಾವಂತರಾದ್ರೆ ಆರ್ಥಿಕವಾಗಿ ಸಫಲರಾದ್ರೆ ನಿಮಗೆ ಸ್ವಾತಂತ್ರ್ಯ ಬಂದಕ್ಕೆ ಸಾರ್ಥಕ ಆಮೇಲೆ ಜಾತಿ ಅದಾಗಿಂದೇ ಹೋಗ್ಬೇಕು ಆದ್ರೆ ನನ್ನನ್ನು ಯಾವ ತರಹ ಬೆಳೆಸಿರ್ಬೋದು ನಿಮ್ಮ ನಿಮ್ ತಂದೆ ತಾಯಿಗಳು ವಿದ್ಯಾವಂತರಾಗಿದ್ದಾರೆ ಬೆಳೆಸ್ತಾರೆ ಸರಿಯಾದ ರೀತಿ ವಾತಾವರಣ ಸರಿಯಾದ ನಾನು ವೀರ್ ಮಕ್ಕಳು ಕಲಿತಾ ಇದ್ದೆ ನಮ್ಮ ಊರಲ್ಲಿ ಆಗ ಮಹೇಶ್ರು ಅಕ್ಷರಾಭ್ಯಾಸ ಮಾಡಿಸ್ತಾ ಇದ್ದಲ್ಲಿ ಅಭ್ಯಾಸ ನಾನು ಮಾಡಿದೆ ಆಮೇಲೆ ಎರಡು ವರ್ಷ ಮಾಡ್ಕೊಂಡು ಉಳಿದ ಸ್ಕೂಲ್ಗೆ ಹೋಗಿಲ್ಲ ನೋಡುವ ಎಮ್ಮಿನ ಕುರಿನ ಬಯಸ ಕೊಟ್ಟ ಹೋಗಿದೆ ಆಮೇಲೆ ರಾಜಪ್ಪ ಬಂದದಿಂದ